ಹಾಂ.
ಯೂಟ್ಯೂಬ್ ಲೈವ್ ಕೂಡ ತುಂಬ ಚೆನ್ನಾಗಿತ್ತು, ತುಂಬ ಇಂಪ್ರೆಸ್ ಆದೆ.
ಹ್ಞೂ
ಸರಿ, ಇವ್ರ ಹತ್ರ ಮಾಡಿದ್ರೆ ಇವ್ರ ಹತ್ರ ಮಾಡಬೇಕು, ಇಲ್ಲಾಂದರೆ ಎಲ್ಲೂ ಮಾಡಬಾರ್ದು ಅಂದ್ಕೊಂಡು ಡಿಸೈಡ್ ಆಗಿ ನಿಮ್ಮ ಹತ್ರ ಜಾಯ್ನ್ ಆಗಿದೆ.
ಹ್ಞೂ
3 ವರ್ಷ ಕಲ್ತಿರೋ 10% ಅಂದ್ರೂ ನಿಮ್ಮ ಹತ್ರ 90% ಫುಲ್ ಹೊಸದಾಗೆ ಕಲ್ತಿದ್ದೀನಿ ನಾನು.
ಹ್ಞೂ ಸೊ
ಸೈಡ್ ವೇಸ್ ಮಾರ್ಕೆಟಲ್ಲೂ ಬಿಡ್ಸೋದು ಹೇಳ್ಕೊಟ್ಟಿದ್ದೀನಿ ಲಾಸ್ಟ್ ಟೈಮ್ ಕ್ಲಾಸಲ್ಲಿ. ಅದು ನೋಡಿ ಅಂತೂ ತುಂಬ ಇದಾಯ್ತು. ಇವ್ರ ಹತ್ರ ಬಂದು ಇನ್ನು ಯಾರ ಹತ್ರ ಹೋಗೋದು ಬೇಡ, 100% ಫುಲ್ ಮಾರ್ಕೆಟ್ ಬಗ್ಗೆ ಎಲ್ಲ ಕಲಿತೀರಾ.
ಬ್ರದರ್, ನಿಮ್ಮ ಪರಿಚಯ?
ನಾನು ನಿತಿನ್ ಅಂತ, ಸಾಫ್ಟ್ವೇರ್ ಕಂಪ್ನಿ ಕೆಲಸ ಮಾಡ್ತೀನಿ ನಾನು.
ಓಕೆ ಓಕೆ.
ಒಂದು 10 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ.
ಹಾಂ
ಟ್ರೇಡಿಂಗ್ಗೆ ಹೊಸಬಾಯಿನಲ್ಲ, ಒಂದು 3 ವರ್ಷದಿಂದ ಟ್ರೇಡ್ ಮಾಡ್ತಾಯಿದ್ದೀನಿ.
ಹ್ಞೂ
ಬಟ್ 3 ವರ್ಷದಲ್ಲಿ ಫುಲ್ ಲಾಸೇ.
ಹಾಂ. ಸೊ ನಿಮ್ಮ ಪ್ರೀವಿಯಸ್ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು? ಅಂದರೆ ಬೇರೆ ಯಾವುದಾದ್ರು ಕೋರ್ಸ್ ಏನಾದ್ರು ತೊಗೊಳ್ಳೋ ಅಂಥದ್ದು ಆ ಥರದ್ದು ಏನಾದರೂ ಇದೆಯಾ?
ಕೋರ್ಸು ಇಲ್ಲ ಬ್ರ, ಕೋರ್ಸ್ ಇದೆ ಫಸ್ಟ್ ನಿಮ್ಮ ಹತ್ರನೇ first time.
Super, very best.
but ನಿಮ್ಮದೇ ಏನಕ್ಕೆ ತೊಗೋಬೇಕಂತ ನೆಕ್ಸ್ಟ್ ಹೇಳ್ತೀನಿ.
ಹ್ಞೂ
3 ವರ್ಷದಿಂದ ಟ್ರೇಡ್ ಮಾಡಿದ್ದೀನಿ. ಬಟ್ ಎಲ್ಲ ಯೂಟ್ಯೂಬ್ ಚಾನಲ್ಸು, ಎಲ್ಲ ದೊಡ್ಡ ದೊಡ್ಡ ಟ್ರೇಡರ್ಸು ಹೆಂಗೆ ಮಾಡ್ತಾಯಿದ್ರು, ಇದು ಮಾಡ್ತಾ ಯಾವ ಥರ ಟ್ರೇಡ್ ಮಾಡ್ತಾರೋ ಸ್ಟ್ರಾಟಜೀಸ್ ಎಲ್ಲ ತಿಳ್ಕೊಂಡಿದ್ದೆ.
ಹ್ಞೂ
ನಾನೇ ಓನಾಗಿ ಇಂಡಿಕೇಟರ್ ಕೂಡ ಬರ್ತಿದ್ದೆ. ಅದನ್ನು ಆಟೋಮೇಟ್ ಮಾಡಿ ನಾವು ಆಟೋಮೆಟಿಕ್ ಟ್ರೇಡ್ ಹೋಗೋ ಥರ ಬಿಟ್ಕಾಯಿನಲ್ಲಿ ಗೋಲ್ಡ್ನ ಅದು ಮಾಡಿದ್ದೆ.
ಹ್ಞೂ
ಅದರಲ್ಲೂ ಅಷ್ಟೊಂದೇನು ವರ್ಕೌಟ್ ಆಗಿಲ್ಲ.
ಹ್ಞೂ
ಸರಿ, ಒಂದಿನ ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡಬೇಕಾದ್ರೆ ನಿಮ್ದು ರೀಲ್ ಬಂತು ಒಂದು, ಸಬಾಷ್ ಹೋಗುತ್ತೆ ಹೋಗುತ್ತೆ ಇನ್ನೂ ಹೋಲ್ಡ್ ಹೋಗುತ್ತೆ ಹೋಲ್ಡ್ ಮಾಡಿ ಅಂತ.
ಹ್ಞೂ
ನಾನು ಹಂಗೆ ನೋಡ್ತಾ ಸರಿ ಚೆನ್ನಾಗಿತ್ತು, ಕನ್ನಡದಲ್ಲೇ ಇತ್ತು ಬರ, ಇನ್ನೂ ಇಂಪ್ರೆಸ್ ಆಯಿತು.
ಹ್ಞೂ
ಸರಿ ಅಂತ ನಿಮ್ಮ ಇದು ಪ್ರೊಫೈಲ್ ಓಪನ್ ಮಾಡಿ ಇದೆಲ್ಲ ರೀಲ್ಸು ಸ್ಕ್ರಾಲ್ ಮಾಡ್ತಾಯಿದ್ದೆ, ತುಂಬ ಇಂಟ್ರೆಸ್ಟಿಂಗ್ ಅನಿಸ್ತು. ಯಾರು ಇದು ಸಕ್ಕತ್ತಾಗಿ ಹೇಳ್ತಾರಲ್ಲ ಈ ಥರ, ಒಳ್ಳೆ ಮಜಾ ಆಯಿತು.
<laughs>
ಸರಿ ಅಂತ ನೆಕ್ಸ್ಟ್ ಡೇನೇ ನಾನು ನಿಮ್ಮ ಯೂಟ್ಯೂಬ್ ಲೈವ್ ಕೂಡ ಅಟೆಂಡ್ ಮಾಡಿದೆ. ಯೂಟ್ಯೂಬ್ ಲೈವ್ ಕೂಡ ತುಂಬ ಚೆನ್ನಾಗಿತ್ತು, ತುಂಬ ಇಂಪ್ರೆಸ್ ಆದೆ.
ಹಾಂ. ಹ್ಞೂ
ಸರಿ, ಇವ್ರ ಹತ್ರ ಮಾಡಿದ್ರೆ ಇವ್ರ ಹತ್ರ ಮಾಡಬೇಕು, ಇಲ್ಲಾಂದರೆ ಎಲ್ಲೂ ಮಾಡಬಾರ್ದು ಅಂದ್ಕೊಂಡು ಡಿಸೈಡ್ ಆಗಿ ನಿಮ್ಮ ಹತ್ರ ಜಾಯ್ನ್ ಆಗಿದ್ದು.
ಹ್ಞೂ ಸೊ ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ಏನು ಅಂದ್ಕೊಂಡು ಬಂದಿದ್ರಿ, ಏನೋ ಸ್ಪೆಷಲ್ ಆಗಿದೆ ಅಂತ, ಅದು ಸ್ಪೆಷಲ್ ಆಗಿ ನೋಡ್ತಾ ಇದ್ದೀರಾ, ಸಿಗ್ತಾ ಇದೆಯಾ?
100% ಸಿಗ್ತಾ ಇದೆ. ಯಾಕಂದರೆ ನಾನು ಇದುವರೆಗೂ ನೋಡಿರೋದೆಲ್ಲ ಬರೀ ಇಂಡಿಕೇಟರೇ.
ಹ್ಞೂ
ಅದು ಬಿಟ್ಟರೆ ಒಂದು 2-3 ಚಾರ್ಟ್ ಪ್ಯಾಟರ್ನ್ ಯಾರಾದ್ರು ಹೇಳ್ಕೊಡ್ತಾರೆ. ಅದು ನಿಮ್ಮ ಹತ್ರ ಇರೋದು ಅಟ್ಲೀಸ್ಟ್ ನಾನು 90% ಫುಲ್ ಹೊಸ್ದಾಗಿ ಕಲ್ತಿದ್ದೀನಿ.
ಹ್ಞೂ
ಬೇರೆ ಕಡೆ ಇಷ್ಟು ವರ್ಷ 3 ವರ್ಷ ಕಲ್ತಿರೋ 10% ಅಂದ್ರೂ ನಿಮ್ಮ ಹತ್ರ 90% ಫುಲ್ ಹೊಸ್ದಾಗೆ ಕಲ್ತಿದ್ದೀನಿ ನಾನು.
ಹ್ಞೂ ಸೊ ಮಾರ್ಕೆಟ್ನ ನೋಡೋ ರೀತಿ ಹೆಂಗಾಗಿದೆ ಇವಾಗ?
ಫುಲ್ ಚೇಂಜ್ ಆಗಿದೆ ಮಾರ್ಕೆಟ್, ತುಂಬ ಇದೆ ಬ್ರದರ್, ಕಷ್ಟ ಮಾಡ್ಕೊಂಡಿರೋ.
ಕಷ್ಟ ಇದೆಯಾ ಬ್ರದರ್ ಹೇಳಿ? ಕಷ್ಟ ಯಾರು ಮಾಡ್ಕೊಂಡಿರೋದು? ಹಾಂ. ಸೊ
ನೀವು ಅದು ಬಿಡ್ಸೋದು ಹೇಳಿದ್ರಲ್ಲ, ಸೈಡ್ ವೇಸ್ ಮಾರ್ಕೆಟಲ್ಲೂ ಬಿಡ್ಸೋದು ಹೇಳ್ಕೊಟ್ಟಿದ್ದೀನಿ ಲಾಸ್ಟ್ ಟೈಮ್ ಕ್ಲಾಸಲ್ಲಿ. ಅದು ನೋಡಿ ಅಂತೂ ತುಂಬ ಇದಾಯ್ತು ನನಗೆ.
ಹಂಗೆ ನೋಡ್ಬೇಕು ಮಾರ್ಕೆಟ್ನ. ಈಗ ನೋಡಿ, ತುಂಬ ದೊಡ್ಡ ದೊಡ್ಡ ಕ್ಯಾಪಿಟಲ್ ಇಟ್ಕೊಂಡಿರೋರ ಹತ್ರ ಫೈಟ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ನಾವು ಒಂದು 15-20 ಸಾವಿರ ಇಟ್ಕೊಂಡು ನಾವು ಒಂದು 3,000 4,000 ಎಕ್ಸ್ಪೆಕ್ಟ್ ಮಾಡ್ತೀವಿ ಅಂತ ಹೇಳಿದ್ರೆ ನಾವು ಎಷ್ಟು ಸ್ಮಾರ್ಟ್ ಆಗಿರಬೇಕು.
ಅದೇ ಇನ್ಮೇಲೆ ಅದೇ ಮಾಡೋದು. ಹೌದು, ಸ್ಮಾರ್ಟಾಗಿರಬೇಕು.
ಸೊ ಈ ಥರ ನೋಡ್ಕೊಂಡು ಹೋದರೆ ಆಯಿತು. ಇದನ್ನ ಇನ್ನೂ ಇಂಪ್ಲಿಮೆಂಟ್ ಮಾಡ್ಬೋದು ನೀವು, ಇಷ್ಟಕ್ಕೆ ಸ್ಟಿಕ್ಕಲ್ಲ, ಇದನ್ನ ಇನ್ನೂ ಇಂಪ್ಲಿಮೆಂಟ್ ಮಾಡ್ಬೋದು.
ಹೌದು,
ಸೊ ಬೇಸಿಕ್ ನಿಮ್ಗೆ ಇಷ್ಟು ಗೊತ್ತಿರಲೇಬೇಕು. ನೀವು ಮಾರ್ಕೆಟಿಗೆ ಬರ್ಬೇಕಾ, ಇಷ್ಟು ಗೊತ್ತಿರಲೇಬೇಕು.
ಎಷ್ಟು ಗೊತ್ತಿರಲಿ
ಅಟ್ಲೀಸ್ಟ್ ಇವಾಗ ನಾನು ಡ್ರೈವಿಂಗ್ ಮಾಡಬೇಕು ಅಂತ ಹೇಳಿದ್ರೆ ನನಗೆ ಟ್ರಾಫಿಕ್ ರೂಲ್ಸ್ ಆದರೂ ಗೊತ್ತಿರಬೇಕು, ಕಾರ್ ಡ್ರೈವಿಂಗ್ ಗೊತ್ತಿರಬೇಕು, ಟ್ರಾಫಿಕ್ ರೂಲ್ಸ್ ಗೊತ್ತಿರಬೇಕು.
ಟ್ರಾಫಿಕ್ ಗೊತ್ತು.
ಇನ್ನೇನು ಗೊತ್ತಿಲ್ಲ ಅಂತಂದ್ರೂ ನಡೆಯುತ್ತೆ. ಸೊ ಹಾಗೆ ಹೊಸ್ದಾಗಿ ಬರೋರ್ಗೆ ಏನಾದರೂ ಹೇಳಬೇಕು ಅಂತಂದರೆ ಬ್ರದರ್?
ಹೊಸ್ದಾಗಿ ಬರೋರಿಗೆ ಸ್ಟಾಕ್ ಮಾರ್ಕೆಟೇ ಗೊತ್ತಿಲ್ಲ ಅಂದರೆ 100% ಇವ್ರ ಹತ್ರ ಜಾಯ್ನ್ ಆಗಿ.
ಹ್ಞೂ ಹ್ಞೂ
ಯಾಕಂದರೆ ಇವ್ರ ಹತ್ರ ಬಂದು ಇನ್ನು ಯಾರ ಹತ್ರ ಹೋಗೋದು ಬೇಡ, 100% ಫುಲ್ ಮಾರ್ಕೆಟ್ ಬಗ್ಗೆ ಎಲ್ಲ ಕಲಿತೀರಾ.
ಹ್ಞೂ
ನೆಕ್ಸ್ಟು ಫುಲ್ ಲಾಸ್ ಆಗಿ ಸ್ಟಾಕ್ ಮಾರ್ಕೆಟೇ ಬೇಡಪ್ಪ ಕ್ವಿಟ್ ಮಾಡ್ತೀನಿ ಅಂದವ್ರಿಗೆ ಲಾಸ್ಟ್ ಒಂದು ಚಾನ್ಸ್ ತೊಗೊಳ್ಳಿ ಇವ್ರ ಹತ್ರ.
<laughs>
ಇದೊಂದು ಚಾನ್ಸ್ ಕೊಟ್ಟು ನೋಡಿ ಇವ್ರ ಹತ್ರ, 100% ಕಲಿತೀರಾ, ಬಟ್ 100% ಪ್ರಾಫಿಟಲ್ಲೇ ಇರ್ತೀರಾ ಇದನ್ನ ಕಲ್ತ ಮೇಲೆ.
Super brother, super. Thank you so much. ಕರೆದ ತಕ್ಷಣ ಬಂದಿದ್ದೀರಾ.
Thank you brother, thank you.
Super brother, thank you.